ಅಂಥವನು ಗುರು ಅಂದ್ರೆ ಯಾರು? ಅದು ಶಾಸ್ತ್ರ ಹೇಳುತ್ತೆ, ಭಗವದ್ಗೀತೆಯಲ್ಲಿ ಸ್ಪಷ್ಟವೇ. ಏನಪ್ಪ ಅಂದರೆ ತದ್ವಿಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷಂತಿತೇ ಜ್ಞಾನಂ ಜ್ಞಾನಸ್ತತ್ವದರ್ಶಿನಃ. ತತ್ವದರ್ಶಿನಃ ಅಂದರೆ ತತ್ವ ಹೇಗಿದೆಯೋ ಹಾಗೇ ತಿಳ್ಕೊಂಡಿರೋರು ಅಂತ ಅಲ್ಲಿ ವಿಂಗಡಣೆ ಮಾಡಿ ಹೇಳ್ತಾರೆ ಭಾಷ್ಯಕಾರ. ಗೊತ್ತಾ? ತತ್ವನ್ ಹೇಗಿದೆಯೋ ಹಾಗೇ ತಿಳ್ಕೊಂಡಿರೋನು ಅಂತಂದರೆ ಅಲ್ಲಿ ಏನೇನಿರುತ್ತೆ, ಅಯ್ಯೋ ಅದಕ್ಕೆ ಮಿತಿನೇ ಇಲ್ಲ ಆಮೇಲೆ, ಅಲ್ಲ, ನಿರ್ದೋಷವಾಗಿರುತ್ತೆ ಅದು. ಅಂಥ ಗುರು ಏನು ಸಾಮಾನ್ಯ ಸಿಕ್ಕೋದು? Almost impossible. It's almost equal to zero probability ಆಗಿದೆ, ಗೊತ್ತಾಯ್ತಾ? ಆ ಥರ ಗುರು ಸಿಕ್ಕಿಬಿಟ್ರೆ, ನಿಜವಾಗ್ಲೂ ಆ ಥರ ಗುರು ಸಿಕ್ಬಿಟ್ರೆ, ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಂಬ್ರಹ್ಮ ಹಾಗೆ ತಿಳ್ಕೊಬೇಕು. ಸಿಕ್ಕೋದಿಲ್ಲ ರೀ, ಗೊತ್ತಾಯ್ತಾ? ಏನೋ ಇರುತ್ತೆ, ಏನೋ ತ್ರುಟಿ ಇರುತ್ತೆ. ನಾವು ಹಾಗಿದ್ದೀರ ಯಾರನ್ನ ಸೆಲೆಕ್ಟ್ ಮಾಡಬೇಕು ಅಂದರೆ the nearest best, ಗೊತ್ತಾಯ್ತಾ? ಯಾಕೆ ಎಲ್ಲ ಕಡೆನೂ ಇದೆ. ಅದಕ್ಕೇನೆ ಇಲ್ಲಿ ಅಧ್ಯಾಪಕ, ಆಚಾರ್ಯ, ಗುರು ಅಂತೆಲ್ಲ ಬೇರೆ ಬೇರೆ ವಿಂಗಡಣೆ ಮಾಡ್ತಾರೆ. ನೀವು ಪ್ರೈಮರಿ ಸ್ಕೂಲೆಲ್ಲ ಓದ್ಬಿಟ್ಟು ಪ್ರೈಮರಿ ಸ್ಕೂಲ್ ಟೀಚರ್ ಮೇಲೆ ಬಹಳ ಗೌರವ ಬರುತ್ತೆ, ಬಹಳ ಭಕ್ತಿ ಇರ್ತದೆ, ಸಂದೇಹವೇ ಇಲ್ಲ. ಆದರೆ ನಾನು ಎಲ್ಲ ಕೊನೆವರೆಗೂ ಇವ್ರ ಹತ್ರ ಇರ್ತೀನಿ ಅಂತ ಯಾರೂ ಇರೋಲ್ಲ. ಮುಂದಕ್ಕೆ ಹೋಗ್ತಾರೋ ಇಲ್ಲೋ? ತಪ್ಪಲ್ಲ, ಅದು ಹೋಗಬಹುದು. ಹೀಗೆ ನೋಡ್ಕೊಂಬಂದರೆ ಮಿನಿಮಮ್ ಕ್ವಾಲಿಫಿಕೇಷನ್ ಒಂದಿರಬೇಕು ಅಂತಾಗುತ್ತೆ. ಮಿನಿಮಮ್ ಕ್ವಾಲಿಫಿಕೇಷನ್ ಏನು? ಶಾಸ್ತ್ರದಂತೆ ಸದಾಚಾರದಲ್ಲಿ ಇರಬೇಕು. ಅವನು ಅನುಭವ ಇಲ್ಲದೆ ಇದ್ದರೂ ಚಿಂತೆ ಇಲ್ಲ, ಶಾಸ್ತ್ರದಲ್ಲಿರೋ ವಿಷಯ ತಿಳಿಸ್ಕೊಡ್ಬೇಕು, ಶಾಸ್ತ್ರಕ್ಕೆ ವಿರುದ್ಧ ಮಾತನಾಡಬಾರ್ದು, ಗೊತ್ತಾಯ್ತಾ? ಅಂದರೆ ಅವನು ಏನಾದರೂ ಶಾಸ್ತ್ರ ಒಂದು ಕಡೆ ಸ್ಪಷ್ಟವಾಗಿ ಗೊತ್ತಿಲ್ಲದೆ ತಪ್ಪು ಮಾಡಬಹುದು, ಆದರೆ ಕೊನೆ ಪಕ್ಷ ನಾನು ಹೇಳ್ತಾ ಇರೋದೇ ಸರಿ ಅನ್ನೋ ಹಠ ಅವನಿಗೆ ಇರಬಾರ್ದು. ಅಕಸ್ಮಾತ್ ಅಯ್ಯೋ ಇದೇನಪ್ಪ ಹೀಗಾಗೋಯ್ತು ಅನ್ನೋಷ್ಟು ಮಟ್ಟಿಗೆ ಇರಬೇಕು, ಗೊತ್ತಾಯ್ತಲ್ವಾ? ಅಂಥವನಾದರೂ ಇರಬೇಕು. ನನಗೆ ಅದೂ ಇಲ್ಲ, ಬೇಡ. ಸಾಧಾರಣವಾಗಿ ಏನೋ ಒಳ್ಳೆ ಮಾತು ಹೇಳ್ತಾರಪ್ಪ, ದೇವ್ರ ಪೂಜೆ ಮಾಡಿಸ್ತಾನೆ, ಒಂದು ಸ್ವಲ್ಪ ನನಗೆ ಸಂಧ್ಯಾವನೆ ಹೇಳ್ಕೊಟ್ರು, ಅದು ಹೇಳ್ಕೊಟ್ರು, ಇದು ಹೇಳ್ಕೊಟ್ರು, ಗುಡ್, ಅವ್ರನ್ನೇ ಇಟ್ಕೋ. ಅಂದರೆ ಮಿನಿಮಮ್ ಕ್ವಾಲಿಫಿಕೇಷನ್ ಏನೋ, ನನಗಿಂತ ಮುಂದೆ ಇರಬೇಕು ಅವನು, ನನಗಿಂತ ಹಿಂದೆ ಇದ್ದರೆ ನಿಮ್ಗೆ ಗೊತ್ತಾಯ್ತಾ? That is the minimum qualification. ನನಗಿಂತ ಉತ್ತಮರು ಪ್ರಪಂಚದಲ್ಲಿ ಖಂಡಿತವಾಗ್ಲೂ ಇದ್ದೇ ಇದ್ದಾರೆ, ಅದರೇನು ಸಂಶಯ ಇಲ್ಲ. ಹೌದಾನೆ? ಯಾರೋ ಒಬ್ರನ್ನ ಇಟ್ಕೋಬೇಕಪ್ಪ, ದಯವಿಟ್ಟು ನಾನು ಸ್ವಲ್ಪ ಮುಂದೆ ರೀ ನೀನಿದೆಯಲ್ಲ ಅಲ್ಲಿ ತನಕ ಕರ್ಕೊಂಡು ಹೋಗಪ್ಪ ನನ್ನ ಅಂತಂದ್ರೆ ಸಾಕು. ಇದಕ್ಕೆ ಮೇಲ್ಪಟ್ಟು ಶಾಸ್ತ್ರದಲ್ಲಿ ಹೇಳುತ್ತೆ, ನಿನ್ಗೆ ಗೊತ್ತೇನೋ, ನಾನೀಗ ಯಾರನ್ನೋ ಒಬ್ರನ್ನ ಗುರು ಅಂತ ಸ್ವೀಕರಿಸ್ಬಿಟ್ಟಿದ್ದೀನಪ್ಪ, ನನಗೆ ಆಮೇಲೆ ಗೊತ್ತಾಯಿತು ಸರಿ ಇಲ್ಲ ಅಂತ. ಅಂದರೆ ಅಂಥವ್ರನ್ನ ಬಿಡಬೇಕು ಅಂತ ಕೂಡ ಶಾಸ್ತ್ರ ಸ್ಪಷ್ಟವಾಗಿ ಹೇಳುತ್ತೆ. ಗೊತ್ತಾಯ್ತಾ? ನೋಡಿ, ಶಾಸ್ತ್ರದಲ್ಲಿ ಮಹಾಭಾರತದಲ್ಲಿ ಬರುತ್ತೆ, ಗುರೋರಪ್ಯವಲಿಪ್ತಸ್ಯ ಕಾರ್ಯಾಕಾರ್ಯಮಜಾನತಃ ಉತ್ಪಥ ಪ್ರತಿಪನ್ನಸ್ಯ ಪರಿತ್ಯಾಗೋ ವಿಧೀಯತೆ. ಗೊತ್ತಾಯ್ತಾ? ಅಂದ್ರೇನು? ಗುರೋರಪಿ ಪರಿತ್ಯಾಗೋ ವಿಧೀಯತೆ. ಅವನು ಗುರುವೇ ಆಗಿದ್ರೂ ಅವನು ಬಿಟ್ಬಿಡ್ಬೇಕು. ಯಾವಾಗ ಅಂದರೆ ಅವಲಿಪ್ತಸ್ಯ ದುರಹಂಕಾರಿ, ಅವಲಿಪ್ತಸ್ಯ ಕಾರ್ಯ ಅಕಾರ್ಯಂ ಅಜಾನತಃ ಅಂದರೆ ಯಾವುದು ಮಾಡಬೇಕು ಯಾವುದು ಮಾಡಬಾರ್ದು ಅನ್ನೋದನ್ನು ಶಾಸ್ತ್ರ ಏನು ಹೇಳುತ್ತೆ ಅನ್ನೋದನ್ನು ಕೇರೆ ಮಾಡೋದಿಲ್ಲ. ಹಾಂ, ನಾನು ಮಾಡ್ರಿ ಮಾಡ್ರಿ ಸುಮ್ಮನೆ, ಶಾಸ್ತ್ರ ಮಹಾಶಾಸ್ತ್ರ ಸುಮ್ಮನೆ ಮಾಡ್ರಿ, ನಾ ಹೇಳ್ತೀನಿ ಮಾಡ್ರಿ ಅಂತ ಅನೇಕರು ಹೇಳ್ತಾರೆ. ಗೊತ್ತಾಯ್ತಾ? ಅಪ್ಪ ನಂಗೆ ಶಾಸ್ತ್ರದೆಲ್ಲ ಗೊತ್ತಿಲ್ಲ, ನಾನು ಹೇಳ್ತಾ ಇದ್ದೀನಿ ಅಂತ ಅದು ಇರೋದು ಉತ್ತಮ. ಶಾಸ್ತ್ರ ಶಾಸ್ತ್ರ ಮಾಡ್ರಿ ಸುಮ್ಮನೆ ಅಂತಾರಲ್ಲ, ಅವನ ಸಹವಾಸ ಅಂತೂ ಖಂಡಿತ ಮಾಡಬಾರ್ದು. ಕಾರ್ಯ ಕಾರ್ಯಂಶ ಅಂತ. ಉತ್ಪಥ ಪ್ರತಿಪನ್ನಸ್ಯ ಅಂದರೆ ದುರ್ಮಾರ್ಗ ಆಗ್ಬಿಟ್ಟ, ಏನು ವಿಚಾರ ಮಾಡಿಬಿಡ್ದು, ಸುರಾಪಾನ ಮಾಡಿಬಿಡ್ದು, ಆ ಥರ ಇದ್ದರೆ ಅವನು ಬಿಡಲೇಬೇಕು. ನೋಡಿ, ಗುರು ಬಗ್ಗೆ ಎಷ್ಟೊಂದು ಹೇಳ್ಕೊಟ್ಟಿದ್ದಾರೆ ಶಾಸ್ತ್ರದಲ್ಲಿ. ಆದ್ದರಿಂದ ಸುಮ್ಮನೆ ಇವಾಗ ಸಾಧಾರಣಗೆ ನಮಗೆಲ್ಲ ಸಿಕ್ಕೋದು ಅಂಥ ಅತ್ಯುತ್ತಮ ಸಿಕ್ಕೋದಿಲ್ಲ, ಕಷ್ಟವಾಗುತ್ತೆ. ಆದ್ದರಿಂದ ನಾವು ಎಲ್ಲಿರಬೇಕು ಅಂದರೆ ನನಗಿಂತ ಶ್ರೇಷ್ಠರಂತೂ ಇದ್ದೇ ಇದ್ದಾರೆ, ಅದು ಗ್ಯಾರಂಟಿ. ನಾನು ಅವ್ರ ಕೈ ಮುಗಿದು ಶ್ರದ್ಧೆಯಿಂದ ಇರಬೇಕು, ಅವ್ರ ಸಹಾಯ ನಾವು ಪಡ್ಕೊಳ್ಬೇಕು, ಗೊತ್ತಲ್ಲ? ಆದ್ದರಿಂದ ಭಗವಂತ, ವೇದ ಮತ್ತು ಗುರು ಇವು ಮೂರಲ್ಲೂ ಸಂಪೂರ್ಣವಾದ ಶ್ರದ್ಧೆ ಇರಬೇಕು, ನಂಬಿಕೆ ಇರಬೇಕು. ಹಾಂ.